ಪ್ರಿಯ ನಿರೀಕ್ಷಕರೇ ನಮಸ್ಕಾರ. ಜ್ಞಾನ ಭಾರತಿ ಡಿಜಿಟಲ್ ಮಾಧ್ಯಮಕ್ಕೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತ. ವೀಕ್ಷಕರೇ, ಒಂದು ಮಾತಿದೆ, ಏನಾಗಬೇಕೋ ಅದನ್ನು ಭಗವಂತ ಮೊದಲೇ ಬರೆದಿರ್ತಾನೆ. ಯಾವುದು ಮೊದಲೇ ನಿರ್ಧಾರ ಆಗಿರುತ್ತೋ ಅದು ಖಂಡಿತ ಆಗಿಯೇ ಆಗುತ್ತೆ. ದೇವರಾಟ ಬಲ್ಲವನ್ಯಾರು ಹೇಳಿ? ದೇವರ ಆಟವನ್ನು ತಪ್ಪಿಸೋರು ಯಾರು? ಆದರೆ ಅದೊಬ್ಬ ಮಹಾಪುರುಷರಿಗೆ ದೇವರ ಆಟಗಳು ತಿಳಿದಿತ್ತು. ಭಗವಂತ ಬರೆದಂತಹ ಭವಿಷ್ಯಗಳನ್ನು ಮೊದಲೇ ಕಂಡಿದ್ರು. ಅಷ್ಟಕ್ಕೂ ಯಾರು ಆ ಮಹಾಪುರುಷ, ಏನು ಅವರ ಪವಾಡ, ಎಲ್ಲವನ್ನ ಕೂಡ ಹೇಳ್ತಾ ಹೋಗ್ತೀನಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಜ್ಞಾನ ಭಾರತಿ ಡಿಜಿಟಲ್ ಮಾಧ್ಯಮವನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ವೀಕ್ಷಕರೇ, ಅದೊಂದು ಮಂದಿರ. ಆ ಮಂದಿರದ ಮೇಲೆ ಒಂದೇ ಒಂದು ವಿಮಾನವೂ ಕೂಡ ಯಾವತ್ತೂ ಹಾರಾಡಿಲ್ಲ, ಹಾರಾಡೋದೂ ಇಲ್ಲ. ಹೆಲಿಕಾಪ್ಟರ್ ಕೂಡ ಅಲ್ಲಿ ಕಾಣಿಸೋದಿಲ್ಲ. ವಿಮಾನ, ಹೆಲಿಕಾಪ್ಟರ್ ಬಿಟ್ಟು ಬಿಡಿ, ಆ ಮಂದಿರದಲ್ಲಿ ಒಂದೇ ಒಂದು ಪಕ್ಷಿ ಕೂಡ ಕಾಣಿಸೋದಿಲ್ಲ. 5 ವರ್ಷದ ಹಿಂದೆ ಒಂದು ಹದ್ದನ್ನು ಬಿಟ್ಟರೆ ಮತ್ಯಾವುದು ಅಲ್ಲಿ ಪಕ್ಷಿಗಳೇ ಇಲ್ಲ. ಇದುವರೆಗೂ ಆ ಮಂದಿರದಲ್ಲಿ ಬೇರೆ ಯಾವುದೇ ಪಕ್ಷಿಗಳು ಕಂಡೇ ಇಲ್ಲ. ಅಕಸ್ಮಾತ್ ಆ ಮಂದಿರವನ್ನ ಯಾರಾದರೂ ದರೋಡೆಕೋರರೋ ಮತ್ತೊಬ್ಬರೋ ಮುಟ್ಟೋಕೆ ಅಥವಾ ಕೊಳ್ಳ ಹೊಡೆಯೋಕೆ ಅಂತ ಹೋದರೆ ಬಂದವರು ಎದ್ನೋ ಬಿದ್ನೋ ಅಂತ ಓಡಬೇಕು. ಅಂಥ ಅಚ್ಚರಿಗಳು, ಅಂಥ ಭಯ ಅಲ್ಲಿ ಸೃಷ್ಟಿಯಾಗುತ್ತೆ. ಹಾಡ ಹಗಲೇ ಮಂದಿರವನ್ನ ಧ್ವಂಸ ಮಾಡೋದಕ್ಕೆ ಬಂದ ಸೇನೆಗೆ ಅದೆಂಥ ಅಚ್ಚರಿ ಎದುರಾಗಿತ್ತಂದ್ರೆ, ಇದ್ದಕ್ಕಿದ್ದಂತೆ ಸೂರ್ಯನಿಗೆ ಅದ್ಯಾರೋ ಕಂಬಳಿ ಹೊದಿಸಿದಂತೆ ಸುತ್ತಲೂ ಕತ್ತಲಾವರಿಸ್ಬಿಟ್ಟಿತ್ತು. ಅಕ್ಕಪಕ್ಕದ ಮರಗಳು ಯೋಗಾಸನದ ಯಾವುದೋ ಭಂಗಿ ಎನ್ನುವಂತೆ ನೆಲದವರೆಗೂ ಮುಟ್ಟಿ ಮೇಲೇರ್ತಾ ಇತ್ತು. ಇನ್ನೇನು ಆ ದರೋಡೆಕೋರರು ಗರ್ಭಗುಡಿ ಪ್ರವೇಶಿಸಬೇಕು ಅನ್ನೋ ಹೊತ್ತಿಗೆ ಆ ಗರ್ಭಗುಡಿಯಿಂದ ಕಣ್ಣನ್ನೇ ಕಿತ್ತು ತಿನ್ನುವ ಬೆಳಕು. ಮಂದಿರದ ಲೂಟಿ ಮಾಡೋಕೆ ಬಂದವರು ಎದ್ನೋ ಬಿದ್ನೋ ಅಂತ ಹೆದರಿ ಓಡ್ ಹೋಗಿದ್ರು. ಅಷ್ಟಕ್ಕೂ ಯಾವುದು ಆ ಮಂದಿರ, ಯಾವುದು ಆ ಭವಿಷ್ಯ ಮಾಲಿಕ ಗ್ರಂಥ, ಆ ಅಚ್ಚರಿಯ ಕತೆಗಳನ್ನ ಹೇಳ್ತೀವಿ ಕೇಳಿ. ವೀಕ್ಷಕರೇ, ಆಗಲೇ ಹೇಳಿದ ಪ್ರತಿ ವಿಸ್ಮಯವೂ ಕೂಡ ಪುರಿಯ ಜಗನ್ನಾಥನ ಮಂದಿರಕ್ಕೆ ಸಂಬಂಧಿಸಿದ್ದು. ಇದು ಅಲ್ಲಿನ ಜನರ ಶ್ರದ್ಧೆ ಮತ್ತು ಭಕ್ತಿಯ ವಿಚಾರ. ಭವಿಷ್ಯ ಮಾಲಿಕ ವೀಕ್ಷಕರೇ, ಇದೊಂದು ದಿವ್ಯ ಗ್ರಂಥ ಆಗಿದೆ. ಇದನ್ನ 500 ವರ್ಷಗಳ ಹಿಂದೆ ಒಡಿಸಾದ ಮಹಾನ್ ಸಂತ ಆಚಾರ್ಯ ಮಹಾಪ್ರಭು ಅಚ್ಯುತಾನಂದ ಅವರು ಬರೆದಿದ್ದಾರೆ. ಇವರು ಭಗವಾನ್ ಜಗನ್ನಾಥರ 5 ದಿವ್ಯ ಸೇವಕರಲ್ಲಿ ಒಬ್ರು. ಇವರು ದೇವರ ಆದೇಶದಂತೆ ಕಲಿಯುಗದಲ್ಲಿ ನಡೆಯುವಂತಹ ಭವಿಷ್ಯದ ಘಟನೆಗಳನ್ನು ಮೊದಲೇ ತಮ್ಮ ದಿವ್ಯ ಜ್ಞಾನದಿಂದ ಕಂಡುಕೊಳ್ತಾ ಇದ್ರು.
ಈ ಗ್ರಂಥವನ್ನು ಅವರು ಒಡಿಸ್ಸಾ ಭಾಷೆಯಲ್ಲಿ ಬರೀತಾರೆ. ಇದರಲ್ಲಿ ಅವರು ಎಲ್ಲವನ್ನೂ ಕೂಡ ಕವಿತೆಯ ರೂಪದಲ್ಲೇ ಬರೆದಿಟ್ಟಿದ್ದಾರೆ. ಆ ಒಂದೊಂದು ಸಾಲುಗಳು ಕೂಡ ರಹಸ್ಯದ ಸೂಚನೆಯನ್ನ, ಸುಳಿವನ್ನ ಕೊಡುತ್ತೆ. ಈಗ ನಾವು ನಿಮಗೆ ಆ ಭವಿಷ್ಯವಾಣಿಯಲ್ಲಿರುವಂತಹ ಕೆಲ ಆಶ್ಚರ್ಯಕರವಾದ ಸಂಗತಿಗಳನ್ನು ತಿಳಿಸ್ತಾ ಹೋಗ್ತೀವಿ. ಇದು ಜಗನ್ನಾಥ ಮಂದಿರ ಹಾಗೂ ಕಲಿಯುಗದ ಅಂತ್ಯಕ್ಕೆ ಸಂಬಂಧಿಸಿದ ವಿಷಯವೂ ಕೂಡ ಹೌದು. ಈ ಗ್ರಂಥದ ಅತ್ಯಂತ ಆಶ್ಚರ್ಯದಾಯಕ ಭವಿಷ್ಯವಾಣಿ 4 ವರ್ಷದ ಹಿಂದೆ ವೈರಲ್ ಕೂಡ ಆಗಿತ್ತು. ಇದರಲ್ಲಿ ಕೊರೋನಾ ಮಹಾಮಾರಿಯ ಬಗ್ಗೆ ಕೂಡ ಅವರು ಬರೆದಿಟ್ಟಿದ್ರು. ನಾನಾ ರೋಗ್ ಆಸಿಬಾ ಗೋಟೆ ಬಡಾ ವ್ಯಾಧಿ ಲೋಕಾಗರೆ ರಹಿ ಬಾಹರ್ ಖುನಾಜೀವ. ಅಂದರೆ ಅನೇಕ ರೋಗಗಳು ಬರುತ್ತೆ, ಅದರಲ್ಲಿ ಒಂದು ದೊಡ್ಡ ರೋಗ ಇಡೀ ಮನುಕುಲಕ್ಕೆ ಹರಡಿಕೊಳ್ಳುತ್ತೆ. ಜನರು ಮನೆಗಳಲ್ಲಿಯೇ ಬಂದಿಯಾಗ್ತಾರೆ, ಹೊರಗೆ ಹೋಗೋದಕ್ಕೆ ಆಗೋದಿಲ್ಲ. ಇದು 2020ರ ಕೊರೋನಾ ರೋಗವನ್ನು ಮತ್ತೆ ನೆನಪಿಸುತ್ತೆ. ಪುರಿ ಮತ್ತು ಒಡಿಸ್ಸಾದಲ್ಲಿ ಹಲವು ವಿದ್ವಾಂಸರು ಹಾಗೂ ಸಂತರು ಇದನ್ನು ಭವಿಷ್ಯ ಮಾಲಿಕ ಮತ್ತು ನಿಖರ ಭವಿಷ್ಯವಾಣಿ ಅಂತ ಹೇಳಿದ್ರು ಕೂಡ. ಈ ಗ್ರಂಥದಲ್ಲಿ ಇನ್ನೂ ಒಂದು ವಿಷಯ ಇದೆ. ಇದರಲ್ಲಿ ಮಂದಿರದ ಮೇಲಿರೋ ಬಟ್ಟೆಯಲ್ಲಿ ಬೆಂಕಿ ಹತ್ತಿಕೊಳ್ಳೋ ಘಟನೆಯ ಉಲ್ಲೇಖ ಕೂಡ ಆಗುತ್ತೆ. ಕೆಲ ವರ್ಷಗಳ ಹಿಂದಷ್ಟೇ ಪುರಿಯಲ್ಲಿ ತ್ರಿಭೇದದ ಬಟ್ಟೆಗೆ ಬೆಂಕಿ ಬಿದ್ದಿತ್ತು. ಈ ಘಟನೆಯ ನಂತರ ಕಲಿಯುಗದ ಅಂತ್ಯದ ಬಗ್ಗೆ ತುಂಬ ಮಾತುಗಳು ಕೇಳಿಬಂದಿತ್ತು. ಪಾಪನಾಶ ಏಕಾದಶಿಯ ದಿನ ಜಗನ್ನಾಥ ಮಂದಿರದಲ್ಲಿ ಒಂದು ಅಖಂಡ ಮಹಾದ್ವೀಪವನ್ನು ಹಚ್ಚಲಾಗಿತ್ತು. ಆದರೆ ಅಚಾನಕ್ಕಾಗಿ ಜೋರಾದ ಗಾಳಿ ಬೀಸಿದ್ರಿಂದ ಧ್ವಜ ದೀಪದ ಮೇಲೆ ಬಿದ್ದು ಆ ಧ್ವಜಕ್ಕೆ ಬೆಂಕಿ ಹತ್ಕೊಳ್ಳುತ್ತೆ. ಈ ಘಟನೆ 2022ರ ಮಾರ್ಚ್ 19ನೇ ತಾರೀಕು ನಡೀತು. ಇಲ್ಲಿ ಇನ್ನೊಂದು ವಿಶೇಷ ಏನಂದರೆ, ಜಗನ್ನಾಥರ ಮಂದಿರದ ಮೇಲೆ ಬೇರೆ ಬೇರೆ ದೇವಸ್ಥಾನಗಳು ಪಕ್ಷಿಗಳು ಕೂರೋ ಹಾಗೆ ಇಲ್ಲಿ ಯಾವುದೇ ಪಕ್ಷಿಗಳು ಕೂಡ ಕೂರೋದಿಲ್ಲ. ಇದರ ಮೇಲೆ ಯಾವುದೇ ವಿಮಾನ ಅಥವಾ ಹೆಲಿಕಾಪ್ಟರ್ ಕೂಡ ಹಾರಾಡೋದಿಲ್ಲ. ಆದರೆ 2020ರ ಜುಲೈ ನಂತರ ಈ ಮಂದಿರದ ಗೋಪುರದ ಮೇಲೆ ಹದ್ದು ಕೂತಿರೋದು ಕಾಣಿಸುತ್ತೆ. ಈ ಪಕ್ಷಿ ಗೋಪುರದ ನೀಲಚಕ್ರದ ಮೇಲೆ ಕೂತ್ಕೊಂಡಿತ್ತು. ಪ್ರಪಂಚದ ಮಹಾವಿನಾಶದ ಭವಿಷ್ಯವಾಣಿ ಮತ್ತೊಮ್ಮೆ ಈಗ ಚರ್ಚೆ ಆಗೋದಕ್ಕೆ ಶುರುವಾಗುತ್ತೆ. ಭವಿಷ್ಯ ಮಾಲಿಕದ ಪ್ರಕಾರ ಕಲಿಯುಗದ ಅಂತ್ಯ ಸಮೀಪಿಸಿದಾಗ ಭಗವಾನ್ ಜಗನ್ನಾಥ ಮಂದಿರದ ನೀಲಚಕ್ರ ಚಂಡಮಾರುತದಿಂದ ಓರೆ ಆಗುತ್ತಂತೆ. ಅಚ್ಚರಿ ಏನಂದ್ರೆ 2019ರಲ್ಲಿ ಚಂಡಮಾರುತದಿಂದ ಈ ನೀಲಚಕ್ರ ಓರೆಯಾಗಿತ್ತು. ಹಾಗಾದ್ರೆ ಕಲಿಯುಗದ ಅಂತ್ಯ ಸಮೀಪಿಸಿಯೇ ಬಿಟ್ಟಿತ. ಹೀಗೆ ಅನೇಕ ಭವಿಷ್ಯವಾಣಿಗಳು ನಿಜ ಆಗಿದೆ. ಇದರ ಜೊತೆಗೆ ಇನ್ನೂ ಹಲವು ಭವಿಷ್ಯಗಳು ಈ ಪುಸ್ತಕದಲ್ಲಿ ಬರೆದಿಡಲಾಗಿದೆ. 3 ರಥಯಾತ್ರೆಗಳು ಒಂದೇ ಸಲ ನಿಲ್ಲುತ್ತಂತೆ. ನದಿಗಳು ಉಲ್ಟಾ ದಿಕ್ಕಿನಲ್ಲಿ ಹರಿಯುತ್ತಂತೆ. ಇದಾದ ನಂತರ ಭಗವಾನರ ಕೊನೆಯ ಅವತಾರ ಏನಿದೆ ಅದೇ ಕಲ್ಕಿ ಅವತಾರ ಬರಲಿದೆ ಅನ್ನೋದು ಈ ಭವಿಷ್ಯವಾಣಿಯಲ್ಲಿ ಬರೆದಿರಲಾಗಿದೆ. ಈಗ ಯೋಚನೆ ಮಾಡಿ, ಇದೆಲ್ಲವನ್ನ ಕಾಕತಾಳೀಯ ಅನ್ನೋದಕ್ಕೆ ಸಾಧ್ಯ ಇದೆಯಾ? ಇಲ್ಲ ನಿಜವಾಗಿಯೂ ಆಚಾರ್ಯ ಅಚ್ಯುತಾನಂದರಿಗೆ ಭವಿಷ್ಯವನ್ನು ನೋಡುವ ಶಕ್ತಿ ಪ್ರಾಪ್ತವಾಗಿತ್ತಾ? ಅವರು ಇದನ್ನು ಬರೆದಿದ್ದು ಸಾವಿರಾರು ವರ್ಷಗಳ ಹಿಂದೆ. ಇದು ಈಗ ಸತ್ಯ ಆಗ್ತಿರಬೇಕಾದ್ರೆ ನಾವು ಅವರ ಉಳಿದ ಭವಿಷ್ಯಗಳನ್ನು ಕೂಡ ನಂಬಬೇಕಾ ಹಾಗಾದ್ರೆ? ಅಷ್ಟಕ್ಕೂ ಈ ಭವಿಷ್ಯ ಮಾಲಿಕ ಅನ್ನೋದು ಸಾಧಾರಣ ಗ್ರಂಥ ಅಲ್ಲ, ಅದು ವಿಶ್ವದ ಒಂದು ರೂಟ್ ಮ್ಯಾಪ್ ಇದ್ದ ಹಾಗೆ. ಅದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. 1558ರಲ್ಲಿ ಮೊಘಲರು ಈ ಮಂದಿರವನ್ನು ಒಡೆದು ಹಾಕೋದಕ್ಕೆ ತುಂಬ ಪ್ರಯತ್ನ ಪಟ್ಟಿದ್ರು. ಆದರೆ ಅವರಿಗೂ ಕೂಡ ಅಚ್ಚರಿ ಎದುರಾಗಿತ್ತು. ವಿಚಿತ್ರ ಏನು ಗೊತ್ತಾ, ಆ ಘಟನೆಯನ್ನು ಕೂಡ ಈ ಭವಿಷ್ಯ ಮಾಲಿಕದಲ್ಲಿ ಮೊದಲೇ ಬರೆಯಲಾಗಿತ್ತು. ಆಂಗ್ಲರ ಬಗ್ಗೆ ಕೂಡ ಈ ಗ್ರಂಥದಲ್ಲಿ ಬರೆಯಲಾಗಿದೆ. ಬಿಳಿಯರು ಬರ್ತಾರೆ, ಮಂದಿರವನ್ನು ಬಂದ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾರೆ ಅಂತಲೂ ಹೇಳಿದ್ರು. 1558ರಲ್ಲಿ ಒಡಿಸ್ಸಾದಲ್ಲವತ್ತು ಕಗ್ಗತ್ತಲು ಆವರಿಸಿತ್ತು. ಮೊಘಲರ ಸೇನೆ ಮಂದಿರವನ್ನು ಕೆಡಗೋದಕ್ಕೆ ಬಂದೇ ಬಿಟ್ಟಿತ್ತು. ಬಂಗಾಲದಲ್ಲಿನ ಮುಸ್ಲಿಂ ಜನರಲ್ ಕಲಾಪಹಾದ್ ಈತ ಭಯಂಕರ ಕ್ರೂರಿಯಾಗಿದ್ದ. ಅವನಿಗೆ ಸನಾತನ ಧರ್ಮ ಹಾಗೂ ಮಂದಿರಗಳನ್ನು ಕಂಡ್ರೇನೆ ಆಗ್ತಾ ಇರಲಿಲ್ಲ. ಆ ದಿನ ಆತನ ಸೇನೆ ಪುರಿಯ ಕಡೆ ಬರುತ್ತೆ. ಸೈನಿಕರು ಇನ್ನೇನು ಮುಖ್ಯ ಗರ್ಭಗುಡಿಯ ಕಡೆ ಹೋಗಬೇಕು ಅನ್ನೋಷ್ಟರಲ್ಲಿ ಇದ್ದಕ್ಕಿದ್ದಂತೆ ವಾತಾವರಣವೇ ಬದಲಾಗ್ಬಿಡುತ್ತೆ. ಜೋರಾದ ಗಾಳಿ ಬೀಸೋದಕ್ಕೆ ಶುರುವಾಯಿತು. ಆಕಾಶ ಕಪ್ಪಾಗಿ ಹೋಯಿತು. ಸೂರ್ಯನ ಬೆಳಕೆ ಮಾಯವಾಗಿಬಿಡ್ತು. ಮಂದಿರದ ನಾಲ್ಕು ಕಡೆಗಳಲ್ಲಿ ಒಂದು ರಹಸ್ಯ ಕತ್ತಲು ಆವರಿಸ್ಕೊಂಡಿತ್ತು. ಮಂದಿರದ ಒಳಗಿನಿಂದ ಒಂದು ಹೊಳೆಯುವಂತಹ ಬೆಳಕು. ಆದರೆ ಯಾವ ಮನುಷ್ಯರು ಕೂಡ ಅಲ್ಲಿರಲಿಲ್ಲ. ಆ ಬೆಳಕಿನ ನಂತರ ಇಡೀ ಜಾಗವೇ ಶಾಂತವಾಗಿಬಿಟ್ಟಿತ್ತು. ಸೈನಿಕರಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗಿತ್ತು. ಕೆಲವರು ಅಲ್ಲೇ ಪ್ರಜ್ಞೆ ತಪ್ಪಿ ಬೀಳ್ತಾರೆ, ಇನ್ನು ಕೆಲವರು ಅಲ್ಲಿಂದ ಓಡೋದಕ್ಕೆ ಶುರು ಮಾಡ್ತಾರೆ. ಈ ಸತ್ಯಕಥೆಯನ್ನ ಅಲ್ಲಿನ ಹಿರಿಯರು ಪಾರಂಪರ್ಯವಾಗಿ ಹೇಳ್ತಾನೆ ಬಂದಿದ್ದಾರೆ. ಮಂದಿರದ ವಿಷಯಕ್ಕೆ ಬಂದರೆ ಸ್ವತಃ ಭಗವಾನ್ ಜಗನ್ನಾಥರೇ ಪ್ರಕಟರಾಗಿ ಮಂದಿರವನ್ನು ರಕ್ಷಿಸಿಕೊಳ್ತಾರೆ ಅಂತ. ಇದು ಪುರಿ ಜಗನ್ನಾಥನ ಅದ್ಭುತಗಳಲ್ಲೊಂದು. ಹೀಗೆ ಪುರಿಯ ಜಗನ್ನಾಥನಲ್ಲಿ ನಿಗೂಢಗಳ ರಾಶಿಯೇ ಅಡಗಿದೆ. ಎಲ್ಲವೂ ನಮ್ಮ ತರ್ಕಕ್ಕೆ ಇಂದಿಗೂ ಕೂಡ ನಿಲುಕದ ಸಂಗತಿಗಳೇ. ವೀಕ್ಷಕರೇ, ಪುರಿಯ ಈ ಭವಿಷ್ಯ ಮಾಲಿಕದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಇನ್ನೂ ಕೂಡ ನಮ್ಮ ಜ್ಞಾನಭಾರತಿ ಡಿಜಿಟಲ್ ಮಾಧ್ಯಮವನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ನಮಸ್ಕಾರ, take care and bye bye. ಮತ್ತೆ ಭೇಟಿಯಾಗೋಣ. ಜೈ ಹಿಂದ್.